ದಿವಸ ಬೆಳೂರುಹಾನಗರ ಜನತಾದಳದಿಂದ ಇವತ್ತೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ ಏನು ಇವತ್ತು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಆಡಳಿತ ನಡೀತಾ ಇದೆ ರಾಜ್ಯದಲ್ಲಿ ಎರಡು ವರ್ಷ ಆಗಿದೆ ಇವರು ಅಧಿಕಾರಕ್ಕೆ ಬಂದು ಆದರೆ ಎರಡು ವರ್ಷದಿಂದಲೂ ಬರೀ ಜನ ವಿರೋಧಿ ನೀತಿ ಬೆಂಗಳೂರಿನ ಜನ ನಿಜಕ್ಕೂ ಸಹ ಪ್ರತಿದಿನ ಪ್ರತಿದಿನ ಬೆಂಗಳೂರಿನ ಜನಕ್ಕೆ ನರಕ ತೋರಿಸ್ತಾ ಇದ್ದಾರೆ ಬೆಂಗಳೂರಿನ ಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳು ಆದಿಯಾಗಿ ಏನು ಇವತ್ತು ದಿವಸ ಇಡೀ ಬೆಂಗಳೂರು ನಗರ ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ನಗರ ಅವತ್ತೊಂದು ದಿವಸ ನಾಲ್ಕು ಗೋಪುರ ಅವತ್ತೇನು ನಿರ್ಮಾಣ ಮಾಡಿ ಕೆಂಪೇಗೌಡರು ಅವತ್ತೊಂದು ದಿವಸ ಎಲ್ಲಾ ಪೇಟೆಗಳನ್ನು ಅವತ್ತೊಂದು ದಿವಸ ನಿರ್ಮಾಣ ಮಾಡಿ ಬೆಂಗಳೂರಿಗೆ ಒಂದು ಕಾಯಕಲ್ಪನ್ನ ಕೊಟ್ಟು ಮುಂದಿನ ದಿನಗಳಲ್ಲೂ ಸಹ ಬೆಂಗಳೂರು ಚೆನ್ನಾಗಿರ್ಬೋದು ಅಂತೇಳಿ ಅವ್ರ ಒಂದು ಕನಸನ್ನ ಕಟ್ಟಿದ್ರು ಆದ್ರೆ ಈ ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರ ಐದು ಫ್ರೀ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ಏನು ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದಾರೆ ಇವತ್ತು ಬೆಂಗಳೂರನ್ನ ಚಿತ್ರ ಮಾಡ್ತಾ ಇದ್ದಾರೆ ತಾವೆಲ್ಲ ಮಾಧ್ಯಮದವರು ಮೂರು ನಾಲ್ಕು ದಿವಸದಿಂದ ತಾವೆಲ್ಲ ಸುದ್ದಿ ಮಾಡ್ತಾಯಿದ್ದೀರಿ ತಾವೇ ತೋರಿಸ್ತಾ ಇದ್ದೀರಿ ಬೆಂಗಳೂರು ನಗರಕ್ಕೆ ಯಾರಾದರೂ ಒಬ್ಬರು ಡೆಡಿಕೇಟ್ಸ್ ಬಂದಂಥ ಸಂದರ್ಭದಲ್ಲಿ ಯಾರಾದರೂ ಗಣ್ಯ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ಒಬ್ಬ ಪ್ರಥಮ ಪ್ರಜೆ ಅಂತೇಳಿ ಮೇಯರು ಹೋಗಿ ರಿಸೀವ್ ಮಾಡ್ತಾಯಿದ್ರು ಇವತ್ತು ಬೆಂಗಳೂರು ನಗರವನ್ನು ಇವರು ಏಳು ಭಾಗಗಳಾಗಿ ಮಾಡ್ತಾ ಇದ್ದಾರೆ ಈ ಏಳು ಭಾಗಗಳಾಗಿ ಮಾಡ್ತಾ ಇರತಕ್ಕಂಥದ್ದು ಉದ್ದೇಶ ಇಷ್ಟೇನೆ ಒಂದು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥದ್ದು ಎರಡನೇದು ನಾವೇನು ಇವತ್ತು ಕನ್ನಡಿಗರು ಸ್ವಾಭಿಮಾನಿಗಳು ಇವತ್ತೇನು ಆರೂವರೆ ಕೋಟಿ ಜನ ಇವತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂಥ ಮೆಟ್ರೋಪಾಲಿ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ನಗರದಲ್ಲಿ ಇವತ್ತೇನು ನಾವು ಒಂದೂವರೆ ಕೋಟಿ ಜನ ಇವತ್ತೇನು ವಾಸವನ್ನು ಮಾಡ್ತಾ ಇದ್ದೀರಿ ಇವತ್ತು ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀರಿ ಇವತ್ತು ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಬೆಂಗಳೂರಿನಲ್ಲಿ ಈಗಿನ್ನೂ ಬೇಸಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಲಿಲ್ಲ ಈಗಲೇ ಕುಡಿಲಿಕ್ಕೆ ನೀರಿಲ್ಲ ಹಹಾಕಾರ ಇದ್ದಿದೆ ಬೆಂಗಳೂರು ನಗರದಲ್ಲಿ ಒಂದೊಂದು ಟ್ಯಾಂಕರ್ಗೆ ಐದರಿಂದ ಆರು ಸಾವಿರ ಏಳು ಸಾವಿರ ಕೊಡೋಂಥ ಪರಿಸ್ಥಿತಿ ಬಂದಿದೆ ಬೆಂಗಳೂರಿನ ಜನ ನಿಜಕ್ಕೂ ಸಹ ದಿನ ಸತ್ತು ಬದುಕ್ತಾ ಇದ್ದಾರೆ ಅದಕ್ಕೆ ಕಾರಣ ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನೀಡುತ್ತದೆ ಇವರು ಭ್ರಷ್ಟಾಚಾರ ಹಿಂದೆ ತಾವೆಲ್ಲ ನೋಡ್ತಾ ಇದ್ವಿ ಇವತ್ತೇನು ಬೆಂಗಳೂರು ನಗರವನ್ನು ಇವತ್ತೇನು ನಿನ್ನೆ ಇವರು ವಿಧೇಯಕವನ್ನು ಮಂಡಿಸಿದ್ದಾರೆ ಇವತ್ತು ಆ ಬಿಲ್ಲನ್ನು ಏನು ಪಾಸ್ ಮಾಡಿದ್ದಾರೆ ನಾವು ಮಾನ್ಯ ಗವರ್ನರ್ ಅವರಿಗೆ ನಾವು ಮನವಿಯನ್ನು ಕೊಡ್ತೀವಿ ಪಕ್ಷದ ವತಿಯಿಂದ ಯಾವುದೇ ಕಾರಣಕ್ಕೂ ಆ ಬಿಲ್ಗೆ ಅವರು ಸಹಿ ಮಾಡಬಾರ್ದು ಅದನ್ನು ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಮಾನ್ಯ ಗವರ್ನರ್ ಅವರಲ್ಲೂ ಸಹ ಮನವಿ ಮಾಡ್ತೀವಿ ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೂ ಸಹ ಮತ್ತೊಮ್ಮೆ ಮನವಿ ಮಾಡ್ತಕ್ಕಂಥದ್ದು ಕೂಡಲೇ ಏನಿವತ್ತು ಏಳು ಭಾಗಗಳಾಗಿ ಏನು ನೀವು ಬಿಲ್ ಅನ್ನು ನೀವು ಪಾಸ್ ಮಾಡಿದ್ದೀರಿ ಅದನ್ನು ಕೂಡಲೇ ಹಿಂಪಡಿಬೇಕಾಗ್ತದೆ ನೀವೇನಾದ್ರೂ ಹಿಂಪಡಿಲಿಲ್ಲ ಅಂತಂದರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬೆಂಗಳೂರು ನಗರ ಸಚಿವರು ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಸಹ ನಾವು ಪಕ್ಷದ ವತಿಯಿಂದ ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಕಪ್ಪು ಬಟ್ಟೆಯನ್ನು ತರಿಸಿ ನಿಮ್ಮ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೀರಿ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಸಹನೂ ನಾವು ನಿಮ್ಮ ಕಾರ್ಯಕ್ರಮ ಇಡೀಲಿಕ್ಕೆ ಬಿಡೋದಿಲ್ಲ ನೀವು ಏನು ಬೇಕಾಗಿದ್ರು ಪೊಲೀಸ್ನ ಇಟ್ಕೊಂಡು ನೀವು ಯಾವುದೇ ಕೇಸ್ ಹಾಕಿದ್ರು ಸಹ ನಾವು ಅದನ್ನು ಕೇರ್ ಮಾಡೋರಲ್ಲ ಅದೊಂದು ಎರಡನೇದು ಹಾಲಿನ ಥರ ಈಗಾಗಲೇ ಇವಾಗೇನು ಹೆಚ್ಚುವರಿಯಾಗಿ ಐದು ರೂಪಾಯಿನ ಜಾಸ್ತಿ ಮಾಡ್ಬೇಕಂತ ಹೊರಟಿದ್ದೀರಿ ಏನ್ರಿ ಮಾಡ್ತೇವೆ ಮಾಡಕ್ ಹೊರಟಿದ್ದೀರಿ ನೀವು ಬೆಂಗಳೂರು ಜನ ರಾಜ್ಯದ ಜನ ಈಗಾಗ್ಲೇ ನೀವು ಏನಿವತ್ತು ಈ ಸರ್ಕಾರ ಬಂದ ಮೇಲೆ ಹೆಚ್ಚುವರಿಯಾಗಿ ನಲವತ್ತ್ ಮೂರು ಸಾವಿರದ ಸುಮಾರು ಮುನ್ನೂರ ಎಂಬತ್ತು ರೂಪಾಯಿ ಹೆಚ್ಚುವರಿ ತೆರಿಗೆ ಮಾಡ್ತಾ ಇದ್ದೀರಿ ಜನ ಸಂತಸವಾಗಿದ್ದಾರೆ ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಿದ್ರಿ ಹಾಲಿನ ಪ್ರಯಾಣ ದರ ಏರಿಕೆ ಮಾಡಕ್ ಹೊರಟಿದ್ದೀರಿ ಈಗಾಗಲೇ ರೆವಿನ್ಯೂ ಸ್ಟಾಂಪ್ ಈಗಾಗಲೇ ಹೆಚ್ಚು ಮಾಡಿದ್ದೀರಿ ಜನ ಯಾರು ಬಡವರು ಒಂದು ಟ್ವೆಂಟಿ ಬೆಂಗಳೂರು ನಗರದ ಸ್ಥಾನ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಿ ರಾಜ್ಯ ಸರ್ಕಾರ ಇರ್ಬೇಕು ಸರ್ಕಾರಗಳು ಇವತ್ತೇ ನಡೆಸ್ತಾ ಇದರಲ್ಲ ರಾಜ್ಯದ ಬಡವರ ಹಿತಾಸಕ್ತಿಯನ್ನ ಕಾಪಾಡ್ಲಿಕ್ಕೋಸ್ಕರ ಇರ್ಬೇಕು ನೀವು ಹೇಳ್ತೀರಿ ಮಾನ್ಯ ಉಪಮುಖ್ಯಮಂತ್ರಿಗಳು ಇವತ್ತು ಬೆಂಗಳೂರು ನಗರದಲ್ಲಿ ನಾವು ನೀರಿನ ಬೆಲೆನೇ ಹೆಚ್ಚು ಮಾಡ್ಲಿಲ್ಲ ಹೆಚ್ಚು ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದೀರಿ ಆದ್ರೆ ಇವತ್ತು ಬೆಂಗಳೂರಿನಲ್ಲಿ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ ನೀವು ಫಸ್ಟ್ ಈಗಾಗಲೇ ಅದನ್ನು ನೀವು ಇದನ್ನ ಒಂದು ನೀಟ್ ಬಗ್ಗೆ ಒಂದು ಪೈಸೆ ಜಾಸ್ತಿ ಮಾಡ್ತಾ ಇದ್ದೀರಿ